ಕುಪ್ಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆರೆ ಅಂಗಳದಲ್ಲಿ ಸುರೇಶ್, ತಂದೆ ಹೆಸರು ನಾಗರಾಜ್ ಇವರು ಸುಮಾರು ವರ್ಷಗಳಿಂದ ಒಂದು ದನಗಳ ಶೆಡ್ಗಳನ್ನು ಮಾಡಿಕೊಂಡು ಅದರಲ್ಲಿ ಕಷಾಯ ಕಾರ್ಖಾನೆ ಮಾಡಿಕೊಂಡಿದ್ದರು.
ಹ್ಞೂ
ಇವತ್ತು ಬೆಳಗ್ಗೆ ಮಾರ್ನಿಂಗ್ ಆರು ಗಂಟೆಗೆ ನಾನು ಹೋಗಿ ವಿಸಿಟ್ ಮಾಡಿದಾಗ ಹಸುಗಳನ್ನು ಕೊಯ್ತಾ ಇದ್ದರು.
ಹ್ಞೂ ಹ್ಞೂ
ಅಲ್ಲಿ ಪರ್ಚೇಸ್ ಮಾಡೋಕೆ ನಂದಿಯವರು ಸುಮಾರು ಮುಸ್ಲಿಮ್ಸ್ಗಳು ಅಲ್ಲಿ ಟೂ ವೀಲರ್ ನಿಂತ್ಕೊಂಡು ಇದ್ದರು.
ಹ್ಞೂ
ನಾನು ವೀಡಿಯೋ ಮಾಡೋಕೆ ಹೋದರೆ ಆವಾಗ ಅವರು ಗಲಾಟೆ ಮಾಡಿಬಿಟ್ರು, ನನಗೆ ಹೊಡೆಯಕ್ಕೆ ಬಂದರು.
ಹ್ಞೂ ಹ್ಞೂ
ನಾನು ಹೊರಟೋಗ್ಬಿಟ್ಟೆ. ಆಮೇಲೆ ತಿರುಗಿ ಒನ್ ಟು ಒನ್ಗೆ ಫೋನ್ ಮಾಡಿದೆ ಸರ್, ನೂರ ಹನ್ನೆರಡಕ್ಕೆ.
ಹ್ಞೂ ಹ್ಞೂ
ಆಮೇಲೆ ನಂದಿ ಎಸ್ ಐಗೆ ಫೋನ್ ಮಾಡಿದೆ, ಪಿ ಎಸ್ ಐಗೆ, ಹರೀಶ್ ಸರ್ಗೆ. ಆಮೇಲೆ ಎಲ್ಲರೂ ಬಂದಿದ್ದರು, ನಂದಿಯವರು, ಟೌನ್ ಪೊಲೀಸವರು ಒಂದು ಐದಾರು ಜನ ಬಂದಿದ್ದರು ಸರ್. ಅಲ್ಲಿ ಇವರು ಡಿ ಎಸ್ ಎಸ್ ಗ್ರೂಪ್ ಅವರು ಜಾಸ್ತಿ ಆಗಿಬಿಟ್ರು. ನನಗೆ ಬೆದರಿಕೆ ಹಾಕಿದರು, ನೀನು ಯಾರು ಕಂಪ್ಲೇಂಟ್ ಕೊಡೋಕೆ ಕೊಟ್ಟು ಹೇಳಿದರು, ಅವ್ರ ಅಡ್ರೆಸ್ ಕೊಡು, ಅದು ಕೊಡು ಅಂದ್ಬಿಟ್ಟು ನನಗೆ ತನಿಖೆ ಆಗಿದ್ರು. ಪೊಲೀಸವರು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅವರಿಂದ. ಆಮೇಲೆ ಇವರೇ ನನ್ನನ್ನು ಇಲ್ಲಿಂದ ಬೇರೆ ಕಡೆ ಕ ನಂದಿ ಕಡೆಯಿಂದ ಹೋಗಿ ಹಿಂಗೆ ಊರಿಗೆ ಹೋಗಿ ಬಂದು, ನಾನು ಅಲ್ಲಿ ಬರುವಾಗ ಪೆಟ್ರೋಲ್ ಬಂಕದ ಮೂರು ಜನ ನಾನು ಫಾಲೋ ಮಾಡಿ ಅಲ್ಲಿ ಬಂದು ಅಟ್ಯಾಕ್ ಬಿಟ್ರು. ನಾನು ಸ್ಕೂಟಿಯಲ್ಲಿ ನಿಲ್ಲಿಸ್ಬಿಟ್ಟು, ನೀನು ಯಾರು ಅಡ್ರೆಸ್ ಹೇಳಿದರು ಕಡೆ ಅವ್ರ ಅಡ್ರೆಸ್ ಕೊಡು, ಇಲ್ಲ ನಾನು ಬಿಡಲ್ಲ ಮುಂದ್ಗಡೆಯಿಂದ.
ಹ್ಞೂ
ನಾನು ನೈಸಾಗಿ ಏಮಾರಿಸಿ ನನ್ನ ಸ್ಕೂಟಿ ಸ್ಟಾರ್ಟ್ ಮಾಡಿ ಹಂಗೆ ಒಂದು ಎಸ್ಕೇಪ್ ಆಗಿಬಿಟ್ಟೆ ಸರ್. ಈ ಥರ ನಮ್ಗೆ ಧಮಕಿ ಹಾಕ್ತಾರೆ ಸರ್.
ಅದೇ ಅಕ್ರಮವಾಗಿ ಮಾಡ್ತಾರಂತದೇ.
ಅಕ್ರಮ ಸರ್, ಲೈಸೆನ್ಸ್ ಇಲ್ಲ ಏನಿಲ್ಲ ಸರ್, ಲೈಸೆನ್ಸು ಕೊಟ್ಟಿಲ್ಲ ಅವ್ರಿಗೆ.
ಹಾಂ
ಪಿ ಡಿ ಒ ಕಡೆ ನೋಟಿಸಿಗೆ ಹೋಗಿದೆ ಅವ್ರಿಗೆ.
ಹಾಂ ಹಾಂ
ಅಂಗಡಿ ಕೆರೆಯಲ್ಲೇ ಅಕ್ರಮವಾಗಿ ಮಾಡ್ಕೊಂಡಿರೋದು.
ಹಾಂ
ಈಗ ದನಗಳು ಕಟ್ ಮಾಡಿ ನನಗೆ ನಿನ್ನೆನೇ ಕೊಟ್ಟೆ, ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು.
ಅಲ್ಲ, ಕೆರೆಯಲ್ಲಿ ಕೂಡ ತಲೆಗಳನ್ನ, ಪೇಗುಗಳೆಲ್ಲ, ರಕ್ತಗಳೆಲ್ಲ ಹಾಕಿದ್ದಾರೆ.
ಅದು ನೋಡಿಲ್ಲ ಸರ್, ನಾನು ಅದೆಲ್ಲ ನೋಡಿಲ್ಲ. ಹಾಂ, ಮಾಡಿ ಹಾಕಿರ್ಬೋದು ಸರ್. ಆ ರಕ್ತ ಎಲ್ಲ ಹೋಗ್ತದೆ ಸರ್, ಕಾಲುವೆಲ್ಲ ಹೋಗ್ತಾ ಇದೆ.
ಹಾಂ, ರಕ್ತ.
ಹಾಂ, ಈ ಪೊಲೀಸವರೇ ಈ ಸ ವಿಷಯವಾಗಿ ಅವನಿಗೆ ಪೋ
ಅಲ್ಲ, ದೇ ದೇವಸ್ಥಾನದಿಂದ ಕರೆಂಟ್ ಸಪ್ಲೈ ಮಾಡ್ಕೊಂಡಿದಾರಲ್ಲ ಅದಕ್ಕೆ.
ಅದು ಅದು ಇರ್ಬೋದು ಸರ್.
ಹಾಂ.
ನಾನು ಅಲ್ಲಿ ಸರಿಯಾಗಿ ವಿಸಿಟ್ ಮಾಡೋಕ್ಕೆ ನಾನು ಟೈಮ್ ಸಿಕ್ಕಿಲ್ಲ ಸರ್.
ಓಕೆ, ನಿಮ್ಮ ಹೆಸರು ಹೆಸರು ಕೇಳಿ, ಹೆಸರು ಕೇಳಿ,
ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೇ ಅವನಿಗೆ ಸುರೇಶ್ಗೆ ಇನ್ಫಾರ್ಮೇಷನ್ ಕೊಟ್ಟು ಅವನು ಬೀಗ ಹಾಕಿ ಹೋಗಂತ ಹೇಳವ್ರೆ ಸರ್.
ಯಾರು?
ನೇಮ್.
ಇಷ್ಟು ಮಾತ್ರ ಗ್ಯಾರಂಟಿ, ಇಲ್ಲ ಅವ್ನು ಓಡ ಹೋಗಲ್ಲ.
ಹ್ಞೂ.
ಹನ್ನೊಂದು ಗಂಟೆಗೆ ಬಂದು ಪೊಲೀಸರು ಅಲ್ಲೇ ಬೀಗ ಇವಾಗ ಓಪನ್ ಮಾಡಿ ಮಗಜರ್ ಮಾಡೋರು ಸರ್. ಟ್ರ್ಯಾಕ್ಟರ್ ಎಲ್ಲ ಬಂದು ಇವಾಗ ಮಾಡವ್ರೆ. ನನ್ನ ಹೆಸರು ಪಿ ತ್ಯಾಗರಾಜು, ಕೊಳನಹಳ್ಳಿ, ಸಮಾಜ ಸೇವಕರು.